ಸೊ I am ಭಾಳ ಭಾಳ ಖುಷಿ ಆಗ್ತಿದೆ ಮುಳಿಯ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ಗೆ ರಾಯಭಾರಿ ಆಗಿರೋದು. ಒಂದು ಅವರ ಭಾಳ ಭಾಳ ಶ್ರೇಷ್ಠವಾದ ಪ್ರಾಡಕ್ಟ್ ರೇಂಜ್, ಅವರ ಇನ್ನೋವೇಟಿವ್ ರೇಂಜ್, ಅದನ್ನೆಲ್ಲ ನಾನು ವೀಕ್ಷಣೆ ಮಾಡಿದೆ. ಅದರ ಜೊತೆಗೆ ಇವರು ಎಥಿಕಲ್ ಬಿಸ್ನೆಸ್ ಮಾಡಬೇಕು ಅನ್ನೋರ ಆ್ಯಟಿಟ್ಯೂಡು, ಕ್ರಿಯೇಟಿಂಗ್ ಹ್ಯಾಪಿನೆಸ್, ಎಲ್ಲ ಕಡೆ ಖುಷಿಯನ್ನು ಹಂಚಬೇಕು ಅಂತ ಇವರು ಆಸೆ ಪಡ್ತಾರಲ್ಲ, ಆ ಫಿಲಾಸಫಿ ಭಾಳ ಇಷ್ಟ ಆಯಿತು. ಇನ್ನೂ ಹಲವು ಒಳ್ಳೆಯ ಯೋಜನೆಗಳನ್ನ ಮುಳಿಯ ಅವರು ಇಲ್ಲಿ ಮತ್ತು ಕರ್ನಾಟಕದ ಎಲ್ಲ ಕಡೆ ಹಮ್ಮಿಕೊಂಡಿದ್ದಾರೆ. ಇದೆಲ್ಲದರ ಮೂಲಕ together we want to create happiness, ಇನ್ನಷ್ಟು ಸಂತೋಷ, ಸದಾ ಸಂತೋಷಕ್ಕಾಗಿ ಮುಳಿಯಾಗೆ ಬನ್ನಿ, ಬನ್ನಿ ಮುಳಿಯಕ್ಕೆ.
ಸದಾ ಸಂತೋಷ. ಬನ್ನಿ ಮುಳಿಯಕ್ಕೆ.
ಯಾ ಯಾ ಎಸ್, ಪುತ್ತೂರು ಬಂದಿದ್ದು ಆ್ಯಸ್ ಆಲ್ವೇಸ್ ರೀ, ಒಂದು 3-4 ಸಲ ಬಂದಿದ್ದೀನಿ. ಪ್ರತಿಯೊಂದು ಸಲನೂ ತುಂಬ ಒಳ್ಳೆಯ ಅನುಭವ ಆಗಿದೆ ನನಗೆ. ಕೊನೆಗೆ ಒಂದು ವಿಸಿಟ್ ಕೊಟ್ಟಾಗ, ಕೊನೆಗೆ ಹೋದಾಗ ಒಂದು ಭಾವನೆ ಇರುತ್ತೆ ನಮ್ಮ ಮೈಂಡಲ್ಲಿ, ಏನಾಯಿತು ಅದೆಲ್ಲ ಬಿಟ್ಬಿಡಿ, ಅದೆಲ್ಲ ಜ್ಞಾಪಕ ಇರಲ್ಲ, ಬಟ್ ಒಂದು ಭಾವನೆ ಇರುತ್ತೆ. ಆ ಭಾವನೆ ಭಾಳ ಭಾಳ ಹಿತವಾಗಿದೆ. I feel so good ರೀ ಇವತ್ತಿನ. Sir, thank you so much for the wonderfully organised event. ಆ ದೇವಸ್ಥಾನದಿಂದ ಶುರು ಮಾಡಿ ಇವರು ಕರ್ಕೊಂಬಂದಂಥ ಮೆರವಣಿಗೆ, ಆಮೇಲೆ ಸಿಕ್ಕಂಥ ಜನ, ಅವ್ರು ಆಡಿದಂಥ ಮಾತು ಎಲ್ಲವೂ ಸೇರಿ ಭಾಳ ಹಿತವಾದ ಅನುಭವ ಕೊಟ್ಟಿದೆ. ಹಾಗಾಗಿ ಪುತ್ತೂರು ಜನತೆಗೆ I always respect your intelligence. ನಾನು ವಿವೇಕಾನಂದ ಸಂಸ್ಥೆಗೆ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ನೀ ಪುತ್ತೂರಿನ ಹುಡುಗರು ಹುಡುಗಿರಿದ್ದಂಥ ಇಂಟೆಲಿಜೆನ್ಸ್ ಇದೆಯಲ್ಲ, 6 ಇಯರ್ಸ್ ಮುಂದೆ ನಾನು ಬಂದಿದ್ದು.
ಬಂದಾಗ.
ಆ ಕಾಲದಲ್ಲಿ ಆ ಪುತ್ತೂರು ಹುಡುಗರಿಗೆ ನಾನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಹೇಳಿದಾಗ ಸರ್, 6 ಇಯರ್ಸ್ ಬ್ಯಾಕ್ ಸರ್, ಈಗ ನಾವು ಚಾಟ್ ಜಿಪಿಟಿ ಎಲ್ಲ ಮಾತಾಡ್ತಾ ಇದ್ದೀವಿ. ಪುತ್ತೂರಿನ ಹುಡುಗರು ಅವತ್ತು ನಾನು ಮಾತಾಡಿ ತುಂಬ ಚೆನ್ನಾಗಿ ನೆನಪಿದೆ ನನಗೆ. ನಾನು ಗೂಗಲ್ ಆಲ್ಫಾ ಬಗ್ಗೆ ಮಾತಾಡಿದ್ದೆ, ಗೂಗಲ್ ಆಲ್ಫಾ ಬಗ್ಗೆ ಮಾತಾಡಿದ್ದೆ.
Next education, next education.
ಇಲ್ಲ, ಅದನ್ನು ಆ ಹುಡುಗರು ಸ್ವೀಕರಿಸಿದ ರೀತಿ ಇದೆಲ್ಲ, the intelligence of Puttur kids ನನಗೆ ಭಾಳ ಇಷ್ಟ ಆಗುತ್ತೆ. I think that's what stands out.